ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, Air India ವಿಮಾನ ದುರಂತ ಹೇಗಾಯ್ತು? ಸಾವು ನೋವಿನ ಸಂಖ್ಯೆಯ ಬಗ್ಗೆ ನಿಖರವಾದ ಮಾಹಿತಿ ಲಭ್ಯವಿದೆಯಾ?
ಮೇಘ, ಅಹಮದಾಬಾದ್ನಿಂದ ಲಂಡನ್ಗೆ ಹೊರಡಬೇಕಾಗಿದ್ದ ವಿಮಾನ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವಿಮಾನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಸರಿಸುಮಾರು ಒಂದೂವರೆ ಒಂದು ನಲವತ್ತರ ಸುಮಾರಿಗೆ ಟೇಕ್ ಆಫ್ ಆಗಿದೆ. ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಒಂದು ಸ್ವಲ್ಪವೇ ದೂರ ಅಹಮದಾಬಾದ್ನ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಜಾಗದಲ್ಲಿ, ಒಂದು ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಇದ್ದಂತ ಜಾಗದಲ್ಲಿ ಪತನವಾಗಿದೆ. ಪತನವಾದ ತಕ್ಷಣ ಅಲ್ಲಿ ಬೆಂಕಿ ಮೇಲೆದಿದೆ, ಆ ಧೂಳು ಧೂಳು ಮೇಲೆದ್ದಿದೆ. ಹಾಗಾಗಿ ಸರಿಸುಮಾರು ಇನ್ನೂರ ನಲವತ್ತೆರಡು ಜನ ಆ ವಿಮಾನದಲ್ಲಿದ್ರು. ಅದರಲ್ಲಿ ಭಾರತೀಯರು ಇದ್ರು, ಅಮೆರಿಕಾದ ಅಲ್ಲ ಇಂಗ್ಲೆಂಡಿನ ಆ ಪ್ರಯಾಣಿಕರು ಸಹ ಇದ್ರು, ಪೋರ್ಚುಗೀಸ್ನ ಪ್ರಯಾಣಿಕರು ಇದ್ರು, ಕೆನಡಾದ ಪ್ರಯಾಣಿಕರು ಸಹ ಇದ್ರು. ಹಾಗಾಗಿ ಅದೇನು ವಿಮಾನ ಅಲ್ಲಿ ಅಪ್ಪಳಿಸಿತು ನೆಲಕ್ಕೆ ತಾಂತ್ರಿಕ ತೊಂದರೆಯ ಕಾರಣದಿಂದ. ಆ ಸಂದರ್ಭದಲ್ಲಿ ಆ ವಿಮಾನದಲ್ಲಿದ್ದಂತಹ ಸರಿಸುಮಾರು ಇನ್ನೂರ ನಲವತ್ತೆರಡು ಜನರು ಸಹ ಮೃತಪಟ್ಟಿದ್ದಾರೆ ಅಂತಕ್ಕಂತ ಒಂದು ವರದಿ ಇದೆ. ಅಂದ್ರೆ ಯಾರೂ ಸಹ ಬದುಕುಳಿಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಒಂದು ಅಪಘಾತದಲ್ಲಿ ಅಂತ. ಇದರಲ್ಲಿ ದುರದೃಷ್ಟವಶಾತ್ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸಹ ಅವರು ಇದ್ರು ಅಂತಕ್ಕಂತ ಮಾಹಿತಿ ಇದೆ. ಮತ್ತು ಆ ವಿಮಾನ ಯಾವ ಕಟ್ಟಡದ ಮೇಲೆ ಬಿತ್ತೋ ಅದು ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೆಸ್ ಇದ್ದಂತ ಕಟ್ಟಡ. ಮತ್ತೆ ಆ ಸಂದರ್ಭದಲ್ಲಿ ಆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಅಲ್ಲಿ ಊಟ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಅವರ ಮೇಲೆಯೇ ವಿಮಾನ ಅಪ್ಪಳಿಸಿದ್ದರಿಂದ ಅಲ್ಲಿ ಭೂಮಿಯಲ್ಲಿ ಇದ್ದಂತ ಸರಿಸುಮಾರು ಐದರಿಂದ ಹತ್ತು ಜನ ಸಾವು ಕಂಡಿರಬಹುದು ಅಂತಕ್ಕಂತ ಮಾಹಿತಿ ಇದೆ. ಅಲ್ಲಿ ಒಂದು ಕುಟುಂಬ ಸಹ ಇತ್ತು. ಆ ಕುಟುಂಬವೂ ಸಹ ಈ ವಿಮಾನ ಅಪಘಾತದಲ್ಲಿ ಅಲ್ಲಿ ಸಾವು ಕಂಡಿದೆ ಅಂತಕ್ಕಂಥ ಮಾಹಿತಿ ಇದೆ. ಹಾಗಾಗಿ ಈ ಕುರಿತಂತೆ ಒಂದು ವಿವರವಾದ ತನಿಖೆಯನ್ನ ಈಗ ಮಾಡ್ಲಾಗ್ತಾ ಇದೆ. ಆ ವಿಮಾನ ಅಪಘಾತ ಏನು, ಆ Air India ವಿಮಾನ flight A one one seventy one Boeing, ಅದು seven eight seven eight Dreamliner ಅಂತ ಹೇಳಿ ಆ ಮೇಘಾನಿ ಮೇಘಾನಿ ನಗರದಲ್ಲಿ ಆ ಬಿದ್ದಿರತಕ್ಕಂಥ ಜಾಗ ಅದು ಮೇಘಾನಿ ನಗರದಲ್ಲಿ ಅಲ್ಲಿ ಬಿದ್ದಿದೆ, ಜನವಸತಿ ಮೇಲೆ ಬಿದ್ದಿದೆ. ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಕರಿದ್ರು, ಹನ್ನೆರಡು ಜನ ಸಿಬ್ಬಂದಿ. ಆ ಅಷ್ಟು ಸಿಬ್ಬಂದಿನಲ್ಲಿ ಭಾರತೀಯರು ನೂರ ಒಂಬತ್ತು ಜನ. ಈಗ ಸಂಪೂರ್ಣ ಅಲ್ಲಿ ಯಾರು ಪ್ರಯಾಣಿಕರಿದ್ರು ಆ ಪ್ರಯಾಣಿಕರ ಸಂಪೂರ್ಣ ಪಟ್ಟಿಯನ್ನ ಈಗ ಬಿಡುಗಡೆ ಮಾಡಲಾಗಿದೆ. ನೂರ ಅರವತ್ತೊಂಬತ್ತು ಭಾರತೀಯರು, ಐವತ್ಮೂರು ಬ್ರಿಟಿಷ್ ಪ್ರಜೆಗಳು, ಏಳು ಜನ ಪೋರ್ಚುಗೀಸ್ ಪ್ರಜೆಗಳು ಮತ್ತು ಒಬ್ಬ ಕೆನಡಿಯನ್.
ಸರಿಯಾಗಿ ಒಂದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಆ ಒಂದು ರೆಸಿಡೆನ್ಷಿಯಲ್ ಏರಿಯಾದ ಮೇಲೆ ಈ ವಿಮಾನ ಬಿದ್ದಿದೆ. ಸರಿಸುಮಾರು ಈ ವಿಮಾನ ಆರ್ನೂರ ಇಪ್ಪತ್ತೈದು ಅಡಿ ಎತ್ತರದಲ್ಲಿ ಹಾರ್ತಾ ಇರಬೇಕಾದ್ರೆ ಸಿಗ್ನಲ್ ಕಳ್ಕೊಂಡಿದೆ, ಅಂದ್ರೆ ಸಂಪರ್ಕ ಕಡಿತವಾಗಿದೆ ವಿಮಾನಕ್ಕೂ ಮತ್ತು ಅಲ್ಲಿದ್ದಂತ ಕಂಟ್ರೋಲ್ ರೂಮಿಗೂ. ಅಲ್ಲೊಂದು ಮೇಡೆ ಸಿಗ್ನಲ್ ಬಂದಿದೆ, ಬಟ್ ರೆಸ್ಪಾನ್ಸ್ ಮಾಡೋಷ್ಟು ಸಹ ಟೈಮ್ ಇದ್ದಿಲ್ಲ. ಹಾಗಾಗಿ ಅಲ್ಲಿ ಬಿಜೆ ವೈದ್ಯಕೀಯ ಕಾಲೇಜಿನ ಆ ವೈದ್ಯರ ಹಾಸ್ಟೆಲ್ ಮೇಲೆ ಆ ವಿಮಾನ ಬಿದ್ದು ಬಹಳ ದೊಡ್ಡ ಸ್ಫೋಟವಾಗಿ ಅಲ್ಲಿ ಬೆಂಕಿ ಕಾಣಿಸ್ಕೊಳ್ತು. ರಕ್ಷಣಾ ಕಾರ್ಯಾಚರಣೆಯು ಸಹ ಈ ಬೆಂಕಿಯ ಕಾರಣದಿಂದ ಸುದೀರ್ಘ ಕಾಲ ರಕ್ಷಣಾ ಕಾರ್ಯಾಚರಣೆ ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ಮತ್ತು ಇದೊಂದು ಬಹಳ ದೀರ್ಘವಾದ ಪ್ರಯಾಣ ಆಗಿರೋ ಕಾರಣಕ್ಕಾಗಿ ಇಂಜಿನ್ ಅನ್ನ ಅಲ್ಲಿ ಇಂಧನವನ್ನ ಪೂರ್ತಿ ಟ್ಯಾಂಕ್ ಫಿಲ್ ಮಾಡಲಾಗಿತ್ತು. ಈ ಕಾರಣಕ್ಕಾಗಿನೇ ಈ ಅಪಘಾತದ ತೀವ್ರತೆ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ವಿಮಾನದಲ್ಲಿ ಇದ್ದವರು ಯಾರೂ ಸಹ ಬದುಕುಳಿದಿರ್ತಕ್ಕಂತ ಸಾಧ್ಯತೆ ಇಲ್ಲ ಅಂತಕ್ಕಂಥ ಮಾಹಿತಿ ಇದೆ. ಇದುವರೆಗೆ ಇನ್ನೂರ ನಾಲ್ಕು ಶವಗಳನ್ನ ರಕ್ಷಣಾ ತಂಡ ವಶಪಡಿಸಿಕೊಂಡಿದೆ. ನಲವತ್ತೊಂದು ಜನ ಗಾಯಾಳುಗಳಿದ್ದಾರೆ ಅಂತ ಹೇಳ್ತಾರೆ. ಅವರು ಬಹುಶಃ ವಿಮಾನದಲ್ಲಿ ಇದ್ದವರು ಅಥವಾ ಹೊರಗ್ನವರು ಅಂತ ಗೊತ್ತಾಗಿಲ್ಲ. ನಲವತ್ತೊಂದು ಗಾಯಾಳುಗಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ನೂರಕ್ಕೂ ಹೆಚ್ಚು ಸಾವು ದೃಢಪಟ್ಟಿದೆ ಈಗ. ಹಾಗಾಗಿ ಇನ್ನು ಅಂದ್ರೆ ಯಾರು ಐಡೆಂಟಿಫಿಕೇಶನ್ ಎಲ್ಲ ಆಗ್ಬೇಕು ಅಂತ ಹೇಳಿ. ಹಾಗಾಗಿ ಈಗ ರಕ್ಷಣಾ ಕಾರ್ಯಾಚರಣೆಗೆ ಆರು ಎನ್ ಡಿ ಆರ್ ಎಫ್ ತಂಡಗಳು ಮತ್ತು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ಭಾರತೀಯ ಸೇನೆಯ ಸಿಬ್ಬಂದಿ, ಅಗ್ನಿಶಾಮಕ ದಳ ಮತ್ತು ಇತರೆ ಎಲ್ಲ ತುರ್ತು ಸೇವೆಗಳ ಸಿಬ್ಬಂದಿ ಈ ರಕ್ಷಣಾ ಕಾರ್ಯದಲ್ಲಿದ್ದಾರೆ. ಈಗ ಅಲ್ಲೇನು ವಿಮಾನ ಬಿದ್ದಿರ್ತಿತ್ತು ಅದರಲ್ಲಿ ಆ ಅವಶೇಷಗಳಿತ್ತು, ಅದರಲ್ಲಿ ಸುಮಾರನ್ನ ತೆರವುಗೊಳಿಸಿದೇವಿ ಅಂತಕ್ಕಂಥ ಮಾಹಿತಿಯನ್ನ ಅಲ್ಲಿ ರಕ್ಷಣಾ ಪಡೆಗಳು ಹೇಳ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ನಾಗರಿಕ ವಿಮಾನಯಾನ ಖಾತೆಯ ಸಚಿವ ರಾಮ್ ಮೋಹನ್ ನಾಯ್ಡು, ಇಂಗ್ಲೆಂಡ್ ನ ಪ್ರಧಾನಮಂತ್ರಿ ಕೀರ್ ಸ್ಟಾರ್ಮರ್, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತೆ ಕಾಂಗ್ರೆಸ್ ಪಕ್ಷದ ನಾಯಕರು ಅವರೆಲ್ಲರೂ ಸಹ ಈಗ ಈ ಘಟನೆಗೆ ತೀವ್ರವಾದಂತ ಒಂದು ಶೋಕವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಡೈರೆಕ್ಟರ್ ಆಫ್ ಸಿವಿಲ್ ಏವಿಯೇಷನ್ ಮತ್ತು ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋ ಈ ಎರಡೂ ಸಂಸ್ಥೆಗಳು ಈಗ ಅಪಘಾತಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಆರಂಭ ಮಾಡಿದೆ. ಮತ್ತೆ ಬೋಯಿಂಗ್ ಕಂಪನಿಯ ತಾಂತ್ರಿಕ ತಂಡವೂ ಸಹ ಈಗ ಅಲ್ಲಿ ಜೊತೆಗಿದೆ. ಅದು ಟೇಕ್ ಆಫ್ ಆಗ್ತಾ ಇದ್ದಂತೆ, ವಿಮಾನ ಟೇಕ್ ಆಫ್ ಆಗ್ತಾ ಇದ್ದಂತೆನೆ ಅಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ತಕ್ಷಣವೇ ಮೇಡೆ ಸಿಗ್ನಲ್ ಅನ್ನ ಆ ವಿಮಾನದ ಕಾಕ್ಪಿಟ್ ನಲ್ಲಿ ಇದ್ದಂತ ಪೈಲಟ್ ಅವರು ಕೊಟ್ಟಿದ್ದಾರೆ, ಮೇಡೆ ಅಂತೇಳಿ. ಆ ಮೇಡೆ ಸಿಗ್ನಲ್ ಕೊಟ್ಟ ಕೆಲವೇ ಕ್ಷಣಗಳಲ್ಲಿ ಆ ವಿಮಾನ ಸಂಪರ್ಕವನ್ನ ಕಡಿಸ್ಕೊಂಡಿದೆ. ಈಗ ಈ ಅಪಘಾತ ಆಗಿರೋ ಕಾರಣಕ್ಕಾಗಿ ಅಹಮದಾಬಾದ್ ವಿಮಾನ ನಿಲ್ದಾಣವನ್ನ ಈಗ ಅಲ್ಲಿ ಕಾರ್ಯಾಚರಣೆ ಸಂಪೂರ್ಣ ಸ್ಥಗಿತಗೊಳಿಸಲಾಗಿದೆ. ಯಾವ ವಿಮಾನವೂ ಟೇಕ್ ಆಫ್ ಆಗ್ತಿಲ್ಲ, ಯಾವೂ ಸಹ ಅಲ್ಲಿ ಲ್ಯಾಂಡ್ ಆಗ್ತಾ ಇಲ್ಲ. ಹಾಗಾಗಿ ಆ ಸಂಜೆ ನಾಲ್ಕು ಗಂಟೆ ನಂತರ ಬಹಳ ಲಿಮಿಟೆಡ್ ಕಾರ್ಯಾಚರಣೆ ಮತ್ತೆ ಪುನರಾರಂಭ ಆಗಿದೆ. ಅಂದ್ರೆ ಅಲ್ಲಿ ಅಂತ ದೊಡ್ಡ ಅಪಘಾತ ಸಂಭವಿಸಿದೆ. ಹಾಗಾಗಿ ತಕ್ಷಣಕ್ಕೆ ಆ ಅಹಮದಾಬಾದ್ ವಿಮಾನ ನಿಲ್ದಾಣದ ಕಾರ್ಯಾಚರಣೆಯನ್ನ ತಕ್ಷಣಕ್ಕೆ ಸ್ಥಗಿತಗೊಳಿಸಲಾಗಿತ್ತು. ಆದ್ರೆ ಈಗ ಕೆಲವೇ ವಿಮಾನಗಳು ಮಾತ್ರ ಟೇಕ್ ಆಫ್ ಮತ್ತೆ ಲ್ಯಾಂಡ್ ಆಗ್ತಾ ಇದಾವೆ.
ಇಲ್ಲಿ ಈಗ ಅಲ್ಲಿ ಬಹಳಷ್ಟು ಜನ ಪ್ರಜೆಗಳು ಭಾರತೀಯ ಪ್ರಜೆಗಳಿದ್ದಾರೆ ಮತ್ತು ಇಂಗ್ಲೆಂಡ್ ನ ಪ್ರಜೆಗಳಿದ್ದಾರೆ. ಹಾಗಾಗಿ ಇಂಗ್ಲೆಂಡ್ ಸರ್ಕಾರ ಈಗ ದೆಹಲಿನಲ್ಲಿ ಮತ್ತೆ ಲಂಡನ್ ನಲ್ಲಿ ಈಗಾಗಲೇ ಇಂಡಿಯನ್ ಸರ್ಕಾರ ಇಂಗ್ಲೆಂಡ್ ಸರ್ಕಾರ ಒಂದು ತುರ್ತು ನೆರವು ಟೀಮ್ ಅನ್ನ ಒಂದು ರಚನೆ ಮಾಡಿದೆ. ದೆಹಲಿಯಲ್ಲಿ ಮತ್ತೆ ಇಂಗ್ಲೆಂಡ್ ನಲ್ಲಿ ಆ ಟೀಮ್ ಕಾರ್ಯನಿರ್ವಹಣೆ ಮಾಡುತ್ತೆ. ಇದು ಆ, ಸಾಮಾಜಿಕ ಜಾಲತಾಣದಲ್ಲಿ ಇದಕ್ಕೆ ಬಹಳಷ್ಟು ವಿಡಿಯೋಗಳು, ವಿಡಿಯೋ ತುಣುಕುಗಳು ಎಲ್ಲ ಹಾರ್ತಾ ಇದಾವೆ, ಎಲ್ಲ ಎಲ್ಲ ಹರಡ್ಕೊಳ್ತಾ ಇದಾವೆ, ಎಲ್ಲ ಶೇರ್ ಆಗ್ತಾ ಇದಾವೆ. ಆದ್ರೆ ಯಾಕೆ ಈ ವಿಮಾನ ಅಷ್ಟು ಬೇಗನೆ ನಿಯಂತ್ರಣ ಕಳೆದುಕೊಟ್ಟು ಅನ್ನೋದ್ರ ಬಗ್ಗೆ ಒಂದು ತನಿಖೆ ನಡೀತಾ ಇದೆ. ಈಗ ಇರ್ತಕ್ಕಂಥ ಪ್ರಾಥಮಿಕ ಊಹೆ ಏನಂತಂದ್ರೆ, ಒಂದು ತಾಂತ್ರಿಕ ದೋಷ ಆಗಿರ್ಬೋದು ಅಂತ, ಅಥವಾ ಪಕ್ಷಿಗಳ ಡಿಕ್ಕಿಯಿಂದ ಏನಾದ್ರೂ ತುಂಬಾ ಎತ್ತರ ಹಾರ್ಲಿಕ್ಕೆ ಆಗ್ಲಿಲ್ಲ ವಿಮಾನ. ಯಾಕಂದ್ರೆ ವಿಮಾನ ಅದು ಟೇಕ್ ಆಫ್ ಆಗ್ತಾ ಇರ್ಬೇಕಾದ್ರೆ ತುಂಬಾ ಹೈ ಸ್ಪೀಡ್, ಇನ್ನೂರೈವತ್ತು, ಮುನ್ನೂರು, ನಾನೂರು ಕಿಲೋಮೀಟರ್ ಸ್ಪೀಡ್ ವರೆಗೂ ಹೋಗಿ ಟೇಕ್ ಆಫ್ ಆಗಿ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಅದು ಕಕ್ಷೆಗೆ ಹೋಗ್ಬೇಕು. ಆದ್ರೆ ಅಷ್ಟು ಬೇಗ ಅದು ಹೋಗ್ಲಿಕ್ಕೆ ಸಾಧ್ಯ ಆಗದಿರೋದು ಬಹುಶಃ ವಿಮಾನಕ್ಕೆ ಯಾವುದೋ ಒಂದು ಪಕ್ಷಿ ಡಿಕ್ಕಿ ಹೊಡೆದಿರ್ಬೋದಾ ಅಂತ ಪ್ರಾಥಮಿಕ ಊಹೆ ಇದು. ಬಟ್ ಇದು ಏನು ಅಂತ ಹೇಳಿ ಒಂದು ತನಿಖೆಯಿಂದನೇ ಗೊತ್ತಾಗಬೇಕಾಗಿದೆ. ಇನ್ನ ಭಾರತ ಗುಜರಾತ್ ಸರ್ಕಾರ ಮತ್ತೆ ಭಾರತದ ವಿಮಾನಯಾನ ಸಚಿವಾಲಯ ಸಹ ಒಂದು ಹೆಲ್ಪ್ ಲೈನ್ ನಂಬರ್ ಅನ್ನ ಈಗ ಆರಂಭ ಮಾಡಿದೆ. ಅಗತ್ಯ ಇದ್ದವರು ಅಲ್ಲಿ ಮಾಹಿತಿಯನ್ನು ಪಡಿಬಹುದು ಅಂತ ಹೇಳಿದೆ. ಹಾಗಾಗಿ ಈಗೇನು ತನಿಖೆ ನಡೀತಾ ಇದೆ, Director General of Civil Aviation ಮತ್ತು ಎ ಎ I B ಇವೆರಡೂ ಸಂಸ್ಥೆಗಳು ಸಹ ಈಗ ತನಿಖೆಯನ್ನು ನಡೆಸ್ತಾ ಇದ್ದಾವೆ. ಮೇಘ
ಜನವಸತಿ ಪ್ರದೇಶದ ಮೇಲೆ ಬಿದ್ದಿದೆ, ಅದರಲ್ಲೂ ಮೆಡಿಕಲ್ ವಿದ್ಯಾರ್ಥಿಗಳು ಸಹ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಮೇಘ, ಈ ಅಪಘಾತ ಏನಿದೆ ಇದು ಬಿದ್ದಿರೋದು ಆ ಮೇಘಾನಿ ನಗರ ಅಂತ ಹೇಳಿ ಅಹಮದಾಬಾದ್ನ ನಿಲ್ದಾಣದ ಸಮೀಪದಲ್ಲಿ ಇರತಕ್ಕಂತ ಒಂದು ಏರಿಯಾ, ಒಂದು ರೆಸಿಡೆನ್ಷಿಯಲ್ ಏರಿಯಾ. ಅಲ್ಲಿ ಈಗ ಏನು ಕೆಲವು ಪಿಕ್ಚರ್ಗಳು ತುಂಬಾ ವೈರಲ್ ಆಗ್ತಾ ಇದೆ, ಅಲ್ಲಿ ಎಲ್ಲ ಶೇರ್ ಆಗ್ತಾ ಇದೆ. ನೋಡಿದ್ರೆ ಅದು ಈ ಒಂದು ಕಟ್ ಎರಡು ಕಟ್ಟಡಗಳ ಮೇಲೆ ಬಿದ್ದಿದೆ ಅದು. ಆ ಕಟ್ಟಡಗಳೆಲ್ಲ ಸುಟ್ಟು ಕರಕಲಾಗಿ ಹೋಗಿದ್ದಾವೆ. ಅದು ಮಧ್ಯಾಹ್ನದ ಸಮಯ, ಅದೊಂದು ಮೆಸ್ ಅದು, ಅಂದ್ರೆ ಒಂದು ಅದೇನ್ ರೆಸಿಡೆನ್ಷಿಯಲ್ ಏರಿಯಾ ಇತ್ತು, ಹಾಸ್ಟೆಲ್ ಇತ್ತು, ಅದರ ಮೆಸ್ ಅದು. ಆ ಮೆಸ್ ನಲ್ಲಿ ಬಹಳಷ್ಟು ಜನ ಊಟಕ್ಕೆ ಬಂದಿದ್ರು ವೈದ್ಯ ವಿದ್ಯಾರ್ಥಿಗಳು ಆ ಸಂದರ್ಭದಲ್ಲಿ. ಅದೇ ಜಾಗದಲ್ಲಿ ವಿಮಾನ ಬಿದ್ದಿದೆ. ಹಾಗಾಗಿ ಒಂದು ಐದರಿಂದ ಹತ್ತು ಜನ ಭೂಮಿಯಲ್ಲಿದ್ದವರು ಸಾವು ಕಂಡಿರ್ಬೋದು ಅಂತಕ್ಕಂತ ಒಂದು ಆ ಆತಂಕ ಪ್ರಾಥಮಿಕ ಮಾಹಿತಿ ಇದೆ, ಅದಿನ್ನು ಖಚಿತವಾಗಬೇಕಾಗಿದೆ. ಹಾಗಾಗಿ ಸಾವು ಕಂಡಿರೋರು ವಿಮಾನದಲ್ಲಿ ಇದ್ದವರು ಮಾತ್ರ ಅಲ್ಲ, ಭೂಮಿ ಮೇಲೆ ಇದ್ದಂತವರು ಸಹ ಬಹಳಷ್ಟು ಜನ ಸಾವು ಕಂಡಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ವಿಮಾನ ಅಲ್ಲಿ ವಿಮಾನ ನಿಲ್ದಾಣ ಪಕ್ಕದಲ್ಲೇ ಇರೋದ್ರಿಂದ ಅವರಿಗೇನ್ ಪ್ರತಿ ಸಲ ವಿಮಾನವನ್ನು ನೋಡೋದು, ವಿಮಾನ ಹಾರ್ತಾ ಇರೋದನ್ನ ನೋಡೋದು, ಹಾರೋಗೋದು ಅದೇನ್ ಬಹಳ ವಿಶೇಷ ಅಲ್ಲ. ಆದ್ರೆ ವಿಮಾನ ಒಂದು ನನ್ನ ಮೇಲೆ ಬೀಳಬಹುದು ಅಂತ ಬಹುಶಃ ವೈದ್ಯ ವಿದ್ಯಾರ್ಥಿಗಳು ಯಾರು ನಿರೀಕ್ಷೆ ಮಾಡಿರ್ಲಿಲ್ವೇನೋ ಅಂತ ಒಂದು ಭಾರತ ಕಂಡು ಕೇಳಿರದಂತ ಒಂದು ಭೀಕರವಾದಂತ ಅಪಘಾತ ಇದಾಗಿದೆ ಮೇಘ.
ನಿಮ್ಮೆಲ್ಲ ಮಾಹಿತಿಗಳಿಗಾಗಿ ಧನ್ಯವಾದಗಳು.
ಪೂರೈ.